ಹ್ಞೂ, ಇನ್ನೇನಮ್ಮ ಸಾವಿತ್ರಮ್ಮ, ಇನ್ನೇನು?
ಅಯ್ಯೋ ಏನು ಹೇಳನ್ ಬುದ್ಧಿ, ಏನು ಹೇಳ ನಾನು, ಏನೂ ಇಲ್ಲ.
ಸರಿ, ನನಗೋಸಿ ಕೆಲಸ ಅದೇ, ನಾನು ಬರ್ತೀನಿ ಮತ್ತೆ.
ಹ್ಞೂ ಸರಿ ಕಣ್ ಪಟೇಲಪ್ಪರೇ. ಅತ್ತೆ ಹೋಗ್ಬಿಟ್ಟು ಬರ್ತೀನಿ, ಆಶೀರ್ವಾದ ಮಾಡಿ ಅತ್ತೆ. ಅಯ್ಯೋ ನೂರು ಕಾಲ ಚೆನ್ನಾಗಿ ಬಾಳವ. ಎದಳು ಎದಳು ಮ್ಯಾಕೆ ನೀನು?
ಅವ್ವ ಹ್ಞೂ ಬತ್ತೀನಿ ಕಣವ್ವ.
ಎಲ್ಗ್ಲೆ ಓದಿ ಮಗ, ಎಲ್ಗೋದಿಯೇ?
ಇನ್ನೇನು ಮಾಡೋದು, ಪಟೇಲಪುರ ಮತ್ತುಗೆ ಬೆಲೆ ಕೊಡನೇಬೇಕು ಅಲ್ವವ. ಹ್ಞೂ ಇನ್ನೇನು ಅವಳು ರೆಡಿ ಮಾಡ್ಸಿರೋ ಮನೆಯ ನಾವು ಇಸ್ಕೊಂಡಿರಕ್ಕದ ಬಿಡು. ಏನೋ ಅತ್ತಾಗೆ ಎಲ್ಲಾರೇ ಹ್ಞೂ ಬಾಡಿಗೆ ಗಿಡ್ಗೆ ಮನೆ ಮಾಡ್ಕೊಂಡು ಇರ್ತೀವಂತೆ. ಇನ್ನು ಎಲ್ಲಿರ್ಸನ್ ನಾನು ಇವಳನ್ನ? ಅದಕ್ಕೆ ಎಲ್ಲರೂ ಸಿಟಿಲಿ ನೋಡ್ಕೊಂಡು ಇರ್ತೀವಿ. ಅಲ್ಲಿ ನಾನು ಕೆಲಸಕ್ಕೆ ಸೇರ್ಕೊತೀನಿ.
ಅಲ್ಲೇನಪ್ಪ ಸಿಟಿಲಿ ಎಲ್ಲ ಕೆಲಸ ಮಾಡಿ ಮಗ ನೀನು? ಏನು ಕೆಲಸ ಮಾಡಿ ಅಲ್ಲೋಗಿ ಇರಕ್ಕೆ?
ಇಲ್ಲಾದ್ರೂ ಹುಟ್ಟೂರಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಇರಕ್ಕೆ ಚಂದವ ಹೇಳ್ತೀಯಲ್ಲ ನೀನು. ಈಗ ಇವಳು ಅವಳು ಒಂದಾಗ್ತಾನೆ ಒಂದು ಮನೇಲಿ ಇರ್ಸಕ್ತಾನೆ ಆದದ, ಒಪ್ಪಕ್ಕಿಲ್ವಲ್ಲ ಅವಳು. ಇವಳು ಒಪ್ಪಕ್ಕಿಲ್ಲ, ಅವಳು ಒಪ್ಪಕ್ಕಿಲ್ಲ. ಅಲ್ಲಿ ಅವತ್ತು ನೋಡ್ದಲ್ಲ ತಲೆ ತಲೆ ಮಾತ್ರ ಇಟ್ಕೊಂಡು ಹೊಡ್ದಾಡ್ತಾ ನಿಂತವ್ರೆ. ಇವ್ರು ಹೊಂದಾಣಿಕೆ ಮಾಡ್ಕೊಂಡು ಹೋದಂಗೆ ಆಯ್ತಾ?
ಇಲ್ಲ ಕಣತ್ತೆ, ನಾನಂತ ಅವಳ ಜೊತೆ ಇರಕ್ಕಿಲ್ಲ ನಾನು. ಕಾಣೆ ಕಣವತ್ತಾಗೆ ಹೆಂಗ್ಲ ಮಾಡೋದು ಮಗ?
ಇನ್ನೇನವ ನನಗೆ ದಿಕ್ಕಿ ತೋತಂಗೆ ಆಗತ್ತೆ ಕಣವ. ಇನ್ನೇನು ಮಾಡೋಣವ ನಾನು, ಇನ್ನೇನು ಮಾಡಂಗಿದ್ದದು ಹೇಳು. ಏನೋ ನನ್ನ ಹಣೆ ಬರಿದ್ದಂಗೆ ಆಲಿ, ನಮ್ಮ ಮನೆ ಬರಿದ್ದಂಗೆ ಆಲಿ ಹೋಯ್ತೀವಿ ಕಣವ. ಹ್ಞೂ ಆಶೀರ್ವಾದ ಮಾಡು.
ಎಲ್ಗೋದಿರಿ ನಡ್ರಿ ಮನೆಗೆ ನಡ್ಲ.
ಯಾವ ಮನೆಗವ?
ನಮ್ಮ ಮನೆಗೆ ನಡ್ಲ, ನಾನು ರೆಡಿ ಮಾಡ್ಸಿರೋ ಮನೆಗೆ.
ಯಾಡ ಹೋಗವ ಪದ್ಮ ಒಪ್ಪಳ.
ಅಲ್ಲಕಲ್ಲ ಅವಳಕ್ಲ ಅವಳಕ್ಕೆ ಒಪ್ಪಕ್ಕಿಲ್ಲ ಅಂದಳು. ಇದೊಳೆ ಸರಿ ಆಯ್ತು ಕಲ ನಿಂದುವೆ, ಯಾಕೆ ಒಪ್ಪಕ್ಕಿಲ್ಲ ಅಂದಳು? ಇರ್ಬೇಡ ಅಣ್ಣ ಅದಕ್ಕೆ ಇರೋದು ಬೇಡ ಅಂತ ಹೇಳಿದಾಳೆ. ನನ್ನ ಮಗಳು ಆ ಬುದ್ಧಿಯ ಕಲ್ತಿಲ್ಲ ಕಲ. ನನ್ನ ಮಗಳು ಅವತ್ತೇ ಹೇಳೋದು, ಅವ್ವ ನನ್ನ ಹೆಸ್ರಿಗೆ ಯಾಕೆ ಬರ್ದೆ ನೀನು, ನಂಗೆ ಬೇಡ ಕಣಮ್ಮ, ನೀನು ಈ ಬುದ್ಧಿ ಕಲಿಬೇಡ ನೀನು, ಅಪ್ಪನ ಮನೆಯಿಂದ ಆಸೆ ತಗೊಂಡ್ರು ಅನ್ನೋ ದೂರ ನನಗೆ ಓಡಿಸ್ಬೇಡ ನೀನು, ಯಾಕೆ ನೀನು ಹಿಂಗೆ ಬರ್ದಿದೀಯ ಅಂದ್ಬಿಟ್ಟು ನನಗೆ ಬೇಜಾರು ಮಾಡ್ಕೊಂಡು ಒಳಂಗಾಡ್ಬಿಟ್ಲು. ನಾನು ಅವ್ವ ಸುಮ್ಕಿರು, ಅವರು ಸರಿಲ್ಲ ಅಂದ್ಬಿಟ್ಟು ನಾನೇ ಹೇಳ್ಬಿಟ್ಟು ಅಂದಿದ್ಕೆ ಏನಂದ್ಲು ಗೊತ್ತಾ, ನೀನು ಸತ್ ಸಾಯಗಂಟ ನನ್ನ ಹೆಸರಲ್ಲಿ ನಾನು ನಿನ್ನ ನೀನು ಸತ್ಕಿತ್ತು ಹೋದ್ಮೇಲೆ ನನಗಂತೂ ಬೇಡ ಕಣವ, ನನ್ನ ಅಣ್ಣನ ಹೆಸ್ರಿಗೆ ವಾಪಸ್ ಬರ್ಕೊಟ್ಟೆ ಬರ್ಕೊಡ್ತೀನಿ ನಾನು, ನನಗೆ ಬೇಡ, ನಮಗೆ ಬೇಕಾದಂಗೆ ದೇವರು ಬೇಕಾದಂಗೆ ಕೊಟ್ಟ ನಮ್ಗೆ ಕೊಟ್ಟಿರೋದೇ ಸಾಕು, ನಾವು ಅಣ್ಣಂತ ಇಸ್ಕೊಳಕ್ಕೆ ನಾವು ಅಣ್ಣ ಚೆನ್ನಾಗಿರಲಿ ಅಂತ ಅಂದ. ಅಂದ್ಲು ಗೊತ್ತಾ ನನ್ನ ಮಗಳು, ಏನು ಅನ್ಕೊಬಿಟ್ಟಿದ್ದೀನಿ ನೀನು, ಆಸೆ ಮಾಡ್ತಾಳೆ ಅನ್ಕೊಬಿಟ್ಟಿದ್ದೀಯಾ, ನನಗೆ ಬೈತಾಳೆ ಬೇಕಾದ್ರೆ ಈಗಲೇ ಈಗ ಫೋನ್ ಮಾಡ್ತೀನಿ ಬೇಕಾದ್ರೆ ನೋಡ್ಕೊಂಡು ನಿಮ್ಮ ಮುಂದ್ಗಡೆ ಮಾಡ್ತೀನಿ ನಾನು, ಹೆಂಗಂದಳು ನನ್ನ ಮಗಳು ಅಂದ್ಬಿಟ್ಟು ಗೊತ್ತಾ. ಸರಿ ಕಣಲ್ಲ ನೀನು ಚೆನ್ನಾಗಿ ಮಾತಾಡ್ತಾ ಇದ್ದಿ, ಇರಬೇಡ ಅಂದಳ್ಳೆ, ಯಾಕ್ಲ ಅಂದಳು, ಅವ್ಳು ಕಟ್ಟಿದ್ ಕಟ್ಸ್ಕೊಟ್ಟಿರ್ಬೋದು ಕಣಪ್ಪ, ಇಲ್ಲ ಅನ್ನಕ್ಕಿಲ್ಲ ಹಂಗನ್ಬಿಟ್ಟು ನನ್ನ ಮಗಳು ಅಂತ ಕಟುಕ್ ಬುದ್ಧಿ ಕಲ್ತಿಲ್ಲ ತಿಳ್ಕೊಬಿಡು. ಸರಿ
ಹಂಗಲ್ಲ ಕಣವ, ನಾಳೆ ದಿವ್ಸಕ್ಕೂ ಯಾಕೆ ಬೇಕು ಒಂದು ಮಾತು ಕೇಳ್ಬಿಡು ನೀನು.
ಸರಿ ಆಯಿತು, ನಿಮ್ಮ ಮುಂದಲ್ಲೇ ಕೇಳಿಸ್ಕೊಳ್ಳಿ, ಫೋನ್ ಕೊಡ್ಲ ತಕಲ್ಲ, ಫೋನ್ ಮಾಡಿ ಫೋನ್ ಮಾಡ್ಕೊಡು.
ಆಯಿತು ಕೊಡಿಲಿ, ಮಾಡ್ಕೊಟ್ಟನು.
ಹಲೋ ಪದ್ಮ, ಏನು ಮಾಡ್ತಿದ್ದೀವ? ಏನಿಲ್ಲ ಕತ್ ಕುಂತೀನಿ ಕಣ ಹೇಳವ. ಹೋಗಿದ್ರ ಪಟೇಲಪ್ಪ ಮಂತಕ್ಕೆ ಏನು ತೀರ್ಮಾನ ಆಯಿತು? ಅದೇ ಕಣ್ ಮಗ, ಕಂಬ್ಲಿಗೆ ಇರಂಗ ಆಯ್ತು, ಈಗ ರೆಡಿ ಮಾಡ್ಸಿದ್ಲಲ್ಲವ ಸಾಲ ಸೋಲ ಮಾಡಿ, ಆ ಮನೇಲಿ ಹಿರಿಯರ್ತಿ ಅಲ್ವ ಅವಳು, ಅವಳೇ ಇರಂಗೆ ಪಟೇಲ್ರು ಹೇಳಿದ್ರು. ಎರಡನೇ ಮದುವೆ ಯಾವ ಕಾರಣಕ್ಕೂ ಅವಕಾಶ ಇಲ್ಲ, ಹಿರಿಯರ್ತಿ ಬದುಕಿದಾಗಲೇ ಕಿರಿಯರ್ತಿ ಮದುವೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇಲ್ಲ, ಮಾಡ್ಕೊಂಡಿರೋ ತಪ್ಪು, ಅವಳು ಸಾಲ ಸೋಲ ಮಾಡಿ ರೆಡಿ ಮಾಡಿಸ್ಕೊಂಡಳೆ ಮನೆ, ಏನಿದ್ರು ಹಿರಿಯರ್ತಿ ಸಲ ತಕ್ತು ಅವರು ಪ ಕಂಬ್ಲಿ ಇರಬೇಕು ಅಲ್ಲಿ ಅಂತ ಪಟೇಲಪ್ಪರು ತೀರ್ಪು ಕೊಟ್ಟರು. ಆಮೇಲಿಂದ ಕೇಳಿದ್ರು, ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಇರೋದೇ ಇರೋದ್ರ ಇರಮ್ಮ ಅಂದಿದ್ದಕ್ಕೆ ಇವಳು ಬೇಡ ಅಂದ್ಲು, ಅವಳು ನನಗೆ ಇರಕ್ಕಿಲ್ಲ ಅಂದ್ಲು. ಇಬ್ಬರು ಹಂಗಂದ್ರು ಕಣವ. ಅದಕ್ಕೆ ಕೊನ್ಗುವೆ ಅವಳಿಗೆ ಕಮ್ಲಿಗೆ ಆಯಿತು ಮನೆ ಇರೋದು. ಹಾಂ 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 ಹಂಗಾರೆ ಈಗ ಅಣ್ಣ ಅಣ್ಣ ಏನಂದ? ಅವನೇನಂದನು? ಅವನೇನು ಅಂದಿಲ್ಲ, ಕಿರಿಯರ್ತಿತ್ತ ನಾನು ಇರ್ತೀನಿ ಅಂತ ಅಂದ. ಅದಕ್ಕೆ ಅಷ್ಟೋ ಇಷ್ಟ ಗೆದ್ಬಿಟ್ಟು ಇಬ್ರಿಗೂ ಸಮ ಸಮ ಕೊಡಬೇಕು, ಅವಳು ಸಾಲದಲ್ಲೂ ಒಂದು ಅರ್ಧ ಅಂತ ತೀರಿಸ್ಬೇಕು ಅಂದ್ಬಿಟ್ಟು ಎಲ್ಲ ಒಪ್ಸಿದ್ರು. ಪಟೇಲಪ್ಪರು ಹೇಳೋರೆ, ಅವ್ರ ಮಾತಾಗ್ದಕ್ಕಂಗಿತ್ತದ, ಅವ್ರು ಹೇಳ್ದಂಗೆ ಕೇಳಬೇಕು. ಅವ್ವ ನ್ಯಾಯ ಕೊಟ್ಟಿದ್ಲಲ್ಲ ಗುರ್ಸಟ್ ಮುಂಡೆ. ಇನ್ನೇನು ಮಾಡಿ ಅದಕ್ಕೆ ಬಂದಿವಿ ಈಗ. ಪಟೇಲಪ್ಪರು ಹೇಳ್ಬಿಟ್ಟು ಹೋದ್ರು ಹೊತ್ತಾಗಿ. ಅದಕ್ಕೆ ಇವರು ಅದೆಲ್ಲೋ ಸಿಟಿಲಿ ಮನೆ ಮಾಡ್ಕೊತೀವಿ, ಬಾಡಿಗೆಗೆ ಅನ್ಕೊಂಡು ಹೋಯ್ತೀವಿ ಅನ್ಕೊ ಹೊಂಟ್ಕೊಂಡು ನಿಂತವ್ರೆ. ಸರಿ ಕಂದ್ಬಿಡು, ಅದಕ್ಕವ ಅಲ್ಲೇ ಇರ್ಲಿ ಬಿಡು ನಿನ್ ಜೊತೆಲೆಯ, ಇರ್ಸ್ಕೊ ಇರ್ಸ್ಕೊ ಅಲ್ಲೇ ಅಣ್ಣನ ಹೊತ್ಕೆನುವೆ ಇರ್ಲಿ ಬಿಡು ನಿನ್ ಜೊತೆ ಇರ್ಲಂತೆ. ಅಯ್ಯೋ ನೋಡ್ಲ, ಕೇಳಿಸ್ಕಲ್ಲ ಕೇಳಿಸ್ಕಲ್ಲ ಕೇಳಿಸ್ಕೊ. ನಿನ್ ತಂಗಿ ಮಾತು ನಿನ್ ತಂಗಿ ಬಾಯಿ ಹೇಳ್ಕೊಟ್ಟ ನಾನು ಇಲ್ಲೇ ನಿಂತ್ಕೊ ಮಾಡ್ತಿರುತ್ತಾನೆ. ನಾನು ಹಂಗಂದೆ ಕಣ್ ಮಗ, ಹಂಗಂದಿದ್ಕೆ ಪದುಮ್ನ ಹೆಸ್ರಲ್ಲದೆ ಬೇಡ ಕಣವ, ಆಮೇಲಿಂದ ಯಾಕೆ ಇಲ್ಲಿದ್ದೀರಿ ಅಂತ ಏನಾರು ಅನ್ಗಿಂದಳು, ಬೇಡ ಕಂದ್ ಬಿಡು ಅಂತ ಅಂತ ಕುಂತ ನಿಮ್ಮ ಅಣ್ಣ. ಅವನೇನೋ ಮನೆ ಬಿಟ್ಟು ಹೋಗು ಅಂತ ಅನ್ನಲ್ಲ ಹಂಗನ್ನಕ್ಕೆ. ನಮ್ಗೆ ದುರ್ಬುದ್ಧಿ ಕಲ್ತಿಲ್ಲ ನಾವು ಕತೆ ಇರ ಕೇಳವ. ತಕೋ ತಕೋ ಮಾತಾಡು, ಕೊಡ್ತೀನಿ.
ಹಲೋ.
ಹಲೋ.
ಹ್ಞೂ ಹೇಳ್ಪುಟಿ.
ಅಣ್ಣ, ಎಲ್ಲಿ ಹೋದಿ ನೀನು? ಯಾವ ಸಿಟಿಗೆ ಹೋಗ್ಬಿಟ್ಟು ಯಾವ ಬಾಡಿಗೆ ಮನೆ ಮಾಡ್ಕೊಂಡು ನೀನು? ಅವು ನಿನ್ಗೆ ಏದಿ ಬಾಡಿಗೆ ಮನೆ ಕಟ್ಕೊಂಡು ಸಂಸಾರ ನಿಭಾಯಿಸಕ್ಕಾಗದ? ಅವನ ಜೊತೆ ಇರು, ಎಲ್ಲಿಗೆ ಹೋಗೋದು ಬೇಡ ನೀನು. ಆ ಕುಡಿಯೋದು ಬಿಟ್ಟುಡು ನೆಮ್ಮದಿಯಾಗಿ ಹಂಗಿದೆ ನೀನು ಹಂಗೆ ಅಚ್ಚುಕಟ್ಟಾಗಿ. ಅದಕ್ಕೇನೋ ಪಾಪ ಒಳ್ಳೆಯವ್ರಯ್ಯ ಅವು ಹಂಗಂತಿತ್ತು, ಚೆನ್ನಾಗಿ ಅಡುಗೆ ಗಿಡ್ಗೆ ಮಾಡ್ಕೊಂಡೆಲ್ಲ ಬಂದು ಕೊಡ್ತದೆ ಅಂದ್ಬಿಟ್ಟು. ಅವನಿಗೂ ಆಸರೆ ಆಯ್ತದೆ, ಹತ್ತು ವರ್ಷ ಚೆನ್ನಾಗಿರ್ತಾರೆ. ನೀನು ಹೆಂಗಿರ್ಬೇಕು ಹಂಗೆ ಕುಡಿದಂಗೆ ನೆಮ್ಮದಿಗೆ ಇಷ್ಟು ದಿಸ್ಕೊಂಟು ಹೆಂಗೆ ಕಾಲ ಕಳ್ಕೊಂಡು ಹೋಯ್ತದ ಹಂಗೆ ಕಾಲ ಕಳ್ಕೊಂಡು ಹೋಗೋದು ಕಲಿ ನೀನು, ಸರಿಯಾ? ನೀನು ಯಾವ ಸಿಟಿಗೆ ಹೋಗೋದು ಬೇಡ, ಏನು ಬೇಡ, ಇರು ನೀನು. ನನಗೇನು ಬೇಡ ಕಣಪ್ಪ ನಿಮ್ಮ ಮನೆ, ನಂಗೆ ಬೇಡ ನೀನು. ಬೇಕಾದ್ರೆ ಹೇಳು, ಇವತ್ತೇ ಬಂದು ಬರ್ಕೊಡೋಣ, ಬರ್ಕೊಡ್ತೀನಿ.
ಬೇಡ ಕಣ್ಪುಟಿ, ಯಾವ ಆಸ್ತಿ ಯಾವ ಬದುಕು, ಹ್ಞೂ ನಾನು ನೀನು ಏನಾರು ಅಂದಿ ಏನೋ ಅಂತ ಅಷ್ಟೇ ಕಂದ್ಬಿಡವ. ಹ್ಞೂ ಸರಿ ಬಿಡು, ಇಷ್ಟೆಲ್ಲ ಹೇಳಿದ್ಮ ಇನ್ಯಾಕೆ ಹೋಗವ?
ಹೋಗೋದು ಬೇಡ, ಏನು ಬೇಡ, ಇರು ನೀನು, ಸುಮ್ಮನೆ ತಲೆಗೆಡ್ಸ್ಕೊಬೇಡ ನೀನು. ಪಾಪ ನಿಮ್ಮನೆ ನಂಬ್ಕೊ ಬಂದವ್ರೆ, ಅವಳಾರೆಯ ಸುಮ್ಮನೆ ಇಲ್ದೊತ್ತು ತೊಟ್ಲು ತಟವಟಸ್ಕೊಂಡು ಊರು ತಿರ್ಕೊಂಡು ನಿಂತಾಳೆ ಹಿರಿಯರ್ತಿ. ಅದಕ್ಕೇನಾರು ಒಳ್ಳೆಯವರು ಸುಮ್ಮನೆ ನೋಡ್ಕೊಂಡು ಚೆನ್ನಾಗಿರೋದ್ ಕಲಿ ನೀನು, ಬೇರೆದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ.
ಸರಿ ಕಣ್ಮಗ ಆಯಿತು. ಹ್ಞೂ ಸರಿ ಆಯಿತು ಬಿಡು, ಹ್ಞೂ ಮಾಡಿಸ್ತೀನಿ ಬಿಡು ಆಮೇಲೆ ಒಂದು ಕೈಲಿ.
ಸರಿ, ಎಲ್ಲೂ ಹೋಗ್ಬೇಡ ನೀನು, ಇರು ನೀನು ಸುಮ್ಮನೆ ಅವನ ಜೊತೆ.
ಹ್ಞೂ ಸರಿ ಆಯಿತು.
ನೋಡ್ದೆ ನೋಡ್ದೆ ನನ್ನ ಮಗಳು ಬೈಲಿ ಯಾವ ಥರದ ಮಾತು ಬಂದು ಅಂತ ನೋಡ್ದೆ ಹೇಳು. ನನ್ನ ಮಗಳು ಯಾವತ್ತುವೇ ನಮ್ಮ ಅಣ್ಣ ಆಳಲಿ, ನಮ್ಮ ಅಪ್ಪನ ಮನೆ ಆಳಲಿ ಅಂತ ಬಯಸ್ತಿಲ್ಲ ಕಣಪ್ಪ. ನೀನೇ ಅವಳು ಮಾತು ಕಟ್ಕೊಂಡು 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 ನಮ್ಗಳ್ನ ಮಾಡ್ಕೊಂಡೆ ಹೊರ್ತು ನಾವು ಯಾವತ್ತೂ ನಿನ್ನ ಕೆಟ್ಟದಾಲಿ ಅಂತ ಬಳ ಬ ಭಾವಿಸಿಲ್ಲ, ನನ್ನ ಮಗಳು ಭಾವಿಸಿಲ್ಲ. ಸರಿಯಾ? ಈಗಲಾರೆ ಅರ್ಥ ಆಯ್ತಾ? ನಾನೇನಾದ್ರು ಹಿಂದಕ್ಕೆ ಹೋಗ್ಬಿಟ್ಟು ಹೇಳ್ಕೊಟ್ಟು ಬಂದ ಇಲ್ಲ ಅವರೇ ಕಣವ, ನಾನು ಹಿಂಗೆ ಹೇಳ್ತೀನಿ ನೀನು ಹಿಂಗೆ ಹೇಳು ಅಂತ. ಆ ಬುದ್ಧಿ ನಾನು ಹಿಂದೆ ಮುಂದೆ ಮಾತಾಡೋ ಬುದ್ಧಿನೂ ಇಲ್ಲ. ಇನ್ನೇನು ಮಗ ಗಂಗಮ್ಮ ಹೇಳು ನೀನೇ. ಅಯ್ಯೋ ಪಾಪ, ನಿಮ್ಗೆ ಯಾಕತೆ ತೊಂದರೆ ನಮ್ಮಿಂದ ಅಂತೆ ತೊಂದರೆ ಆದದು ಯಾಕವ? ಈಗ ನಿನ್ಗೇನಾರು ತೊಂದರೆ ಆದ ನನ್ನ ಕಡೆಯಿಂದವ? ನನಗೇನು ತೊಂದರೆ ಇಲ್ಲ ಒಟ್ಟಿಗೆ. ಅಯ್ಯೋ ಅತ್ತೆ ಯಾಕತೆ ಹಂಗಂದಿರಿ ಪಾಪ? ನಂಗೆ ಇನ್ನೂ ಒಂದೇನೋ ಒಂದು ಧೈರ್ಯ ಸಿಕ್ತಂಗೆ ಆಯ್ತದೆ ನಿಮ್ಮ ಜೊತೆ ಇದ್ರೆ. ನಿಜಕ್ಕೂ ನಿಮ್ಮ ಜೊತೆ ಇದ್ರೆ ನನಗೆ ಏನೋ ಒಂದು ಧೈರ್ಯ ಸಿಕ್ತಂಗೆ ಆಯ್ತದೆ, ಮತ್ತೆ ಸೇವೆ ಮಾಡ್ತೇನೆ ಅನ್ನೋ ಪುಣ್ಯನೂ ನಂಗೆ ಸಿಗ್ತದೆ. ಹ್ಞೂ ನಿಜಕ್ಕೂ ನಾನು ನಿಮ್ಮ ಜೊತೆ ಇರೋಕೆ ಇಷ್ಟ ಕಣತೆ. ನಡೀರಿ ಮತ್ತೆ ಮನೆಗೆ ಬಲ ನಡ್ಲ ಮಗ, ಎಲ್ಲಿಗೆ ಹೋಗೋದು ಬೇಡ. ಅದು ಯಾಕೆ ಊರಿಂದ ಊರಿಗೆ ಹೋಗಿ ಅಲ್ಲೆಲ್ಲ ಪಾಡತ್ತ ಬದಲಿಗೆ ನೆಮ್ಮದಿಯಾಗಿ ಇರೋದು ಕಲಿ. ಹ್ಞೂ ನಾನು ಹೇಳ್ತೇನೆ ಕೇಳು, ಕುಡಿಯೋದು ಗಿಡಿಯೋದು ಬಿಟ್ಬಿಡ್ಬೇಕು, ಹೆಂಗಿರ್ಬೇಕು ಹಂಗಿರು ಅಚ್ಚುಕಟ್ಟಾಗಿ. ನೀನು ಹೇಳ್ತೀನಿ ನೀನು ನೋಡ್ಕೋಬೇಕು, ಚೆನ್ನಾಗಿರ್ಬೇಕು ಅಷ್ಟೇ. ಅದು ಬಿಟ್ಟರೆ ತಲೆಗೆಡ್ಸ್ಕೊಬೇಡ. ಪಟೇಲಪ್ಪರ ಹೆಂಗೆ ಹೇಳೋರೆ ಹಂಗೆ ಕೇಳ್ಕೊಂಡು ಇರೋದು ಕಲಿ. ಹ್ಞೂ ಸರಿಯಾ?
ಸರಿ ಕಣವ ಆಯಿತು. ಹ್ಞೂ ಸರಿ, ಹೆಂಗೋ ಈಗ ಹೆಂಗೆ ಮಾಡೋಣ, ಅಡ್ವಾನ್ಸ್ ದುಡ್ಡು ಒಂದು ಐವತ್ತು ಸಾವಿರನಾರು ಬೇಕು, ಬಾಡಿಗೆ ಅದು ಇದು ಅಂತ ತಲೆ ಮೇಲೆ ಬಂಡೆ ಬಂಡೆ ಕುಂತಂಗೆ ಆಗಿತ್ತು ಕಣವ. ಹೆಂಗೋ ಒಂದು ಗಳಿಗೆ ತಲೆ ಮೇಲೆ ಇಳ್ದೋದಂಗೆ ಆಯ್ತು ನನಗೆ. ನಿಜಕ್ಕೂ ನಾನು ನೀನು ಇಸ್ಕೊತಿ ಅಂತ ಅನ್ಕೊಂಡೈತಿಲ್ಲ ನಾನು ಕಣವ. ನನಗೆ ಇದ್ರ ಬಗ್ಗೆ ಯತ್ನೂ ಮಾಡಿತಿಲ್ಲ ನಾನು. ನಿಜಕ್ಕೂ ಎಷ್ಟೋ ಸಂತೋಷ ಆಯ್ತು ನನಗೆ.
ಕಣತೆ, ನನಗೂ ಹಂಗೆ ಅನಿಸ್ತೈತು. ಈಗ ಏನು ಮಾಡೋದು, ಅಡ್ವಾನ್ಸ್ಗೆ ಏನು ಮಾಡೋದು, ಬಾಡಿಗೆ ಹೆಂಗೆ ಕಟ್ಕೊಂಡು ಹೋಗೋದು ಅಂತ ಅದೇ ಒಂದು ಯತ್ನೆ ಆಗಿತ್ತು. ಪಟೇಲಪ್ಪ ತೀರ್ಪು ಕೊಟ್ಟು ತಂದನೂ ಯತ್ನೆ ಮಾಡ್ತಾ ಕುಂತಿದ್ದೆ ಕಣತೆ. ನಿಜಕ್ಕೂ ಈಗ ಒಂಥರ ಮನ್ಸು ಸಮಾಧಾನ ಆಯಿತು. ಆಗೋದೆಲ್ಲ ಒಳ್ಳೇದಕ್ಕೆ. ಯಾಕೆ ಯತ್ನೆ ಮಾಡಿರವ, ಯಾಕೆ ಯತ್ನೆ ಮಾಡಿರಿ? ತಲೆಗೆಡ್ಸ್ಕೊಬೇಡ ಮಗ, ನಾನೇ ನಿನ್ನ ಕೈನೇ ಕಾಯಕ್ಕಿಲ್ಲ, ನಾನು ಆದಷ್ಟ ತಂದು ಕೊಡ್ತೀನಿ ಸರಿಯಾ? ಮಾಡ್ಕೊಂಡು ಮುಟ್ಕೊಂಡು ಹೋಗಿ ಅಚ್ಚುಕಟ್ಟಾಗಿ. ಇನ್ನೇನು ಹಿಂಗೆ ಇನ್ನೊಬ್ರನ್ನ ಕಟ್ಕೊ ಬಂದಂತೆ ಕಣೋ, ಅವಳಿಗೂ ಹಂಗೆ ಅಂತೆ ಹಿಂಗಂತೆ ಅನ್ನೋದು ಅನ್ಸ್ಕೋಬೇಡ್ದು. ಇಬ್ಬರಿಗೂ ಹೇಳ್ತೇನೆ, ಚೆಂದಾಗಿ ಅಚ್ಚುಕಟ್ಟಾಗಿ ಇರೋದು ಕಲೀರಿ, ಗಂಡು ಇಡ್ತೀವಿ. ಇನ್ನೇನು ಮಗ?
ಹೆಂಗೋ ಬಿಡವ, ನೀನು ಇರಕ್ಕೆ ಹೋಗ ಜೊತೆಲಿ ನೀ ಏನೋ ಹೇಳ್ಕೊಡು, ಅವ್ರಿಗೂ ಗೊತ್ತಾಗಕ್ಕಿಲ್ಲ. ಹೇಳ್ಕೊಂಡು ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಇಬ್ರು ಹೋಗಿ.
ಅಯ್ಯೋ ಹೇಳ್ಕೊಡ್ತೀನಿ ಬಾಪ್ಪ, ನನ್ನ ಸೊಸೆಗೆ ಏನು ಗೊತ್ತಾಯ್ಕಿವ್ರೆ ಎಲ್ಲ ಗೊತ್ತಾಯ್ತದೆ ಕತೆ. ಹ್ಞೂ ಗಂಗೆ, ನೀನೇನು ಬೇಜಾರು ಮಾಡ್ಕೊಬೇಡ, ನೀನು ಕೂಸು ಕೂಸಿಂದಿರು ಸರಿಯಾ? ಸರಿ ಅತ್ತೆ ಆಯಿತು. ಹೆಂಗೋ ಸದ್ಯಕ್ಕೆ ನೀವು ದೇವ್ರಂಗೆ ನಮ್ಗೊಂದು ಆಸೆ ಕೊಡ್ತೀರ, ಸರಿ ಆಯಿತು ಕಣತೆ. ಅಯ್ಯೋ ಸತ್ತ ಗೊತ್ಕೊ ಹೋದನವ, ಸತ್ತ ಗೊತ್ಕೊಂಡು ಹೋದನ, ಅವಳಿಗೂ ಕಮ್ಮಿ ಮಾಡಿತಿಲ್ಲ ಕಣ್ ಮಗ. ನಡ ಮುರ್ಕೊಂಡ್ ಬಿದ್ದಿದಾಗ ನಾನು ಏನೋ ಹಂಗೆ ಬುಟ್ಟಾಕಿತ್ತಿಲ್ಲ ಅವಳನ್ನ. ಅಯ್ಯೋ ತಾಯಿ ಇಲ್ದೋದಳು, ಅವ್ವ ಇಲ್ದೋದಳು, ಅಯ್ಯೋ ನನ್ ಬಿಟ್ರೆ ಇನ್ಯಾರು ನೋಡ್ಕೊಂಡರು ಅಂದ್ಬಿಟ್ಟು ನಾನುವೇ ಅಯ್ಯೋ ತಿಕ್ಕ ಮಕ ತೊಳೆದು ಏತ್ಕೊಂಡ್ರೆ ತೊಳೆ ಗೋರನು ಹುಚ್ಚ ಉಯ್ಕೊಂಡ್ರು ಅಗೇನು ಬೆರ್ಸಿಟ್ಟು ಅದು ಇದು ಅಂತ ಹಾಕೊಂಡು ಮಗ ನೋಡ್ಕೊಳಂಗೆ ನೋಡ್ಕೊಂಡೆ. ಮೊಟ್ಟೆ ಹಾಲು ಬಿರ್ಬಿರು ನೋಡೋ ಸರಿಯಾದ ಅಂದ್ಬಿಟ್ಟು ಡಾಕ್ಟ್ರು ಒಂದು ಮನೆ ಕೊಟ್ಬಿಟ್ಟಿದ್ರು, ಆ ಸರಿಯಾಗ ಮಟ್ಟ ಇಲ್ಲ ಅಂತ. ಆದ್ರೂ ನಾನು ಅಯ್ಯೋ ದೇವ್ರದಿಂದ ಬೇಗ ಆಲಿ ಹುಷಾರಾಲಿ, ನನ್ನ ಮಗ ಹಂಗೆ ಎಷ್ಟಿಲ್ದಂಗೆ ಆಗೋಯ್ತಾಳೆ ಅಂದ್ಬಿಟ್ಟು ನಾನು ಹುಷಾರು ಮಾಡಿ ಕೊನ್ ಕೊನೆಗೆ ನನಗೆ ಮಡಗಿದ್ಲು ಬತ್ತಿಯ. ಹಂಗೆ ಅವಳಿಗೂ ಮಾಡಿದ್ದೇವ, ಉಳಿಸ್ಕೊಳ್ಳಿಲ್ಲ. ನೀನು ಉಳಿಸ್ಕೊ ಮಗಳೇ, ನೀನು ಉಳಿಸ್ಕೊ, ಒಳ್ಳೆ ಮಗಳು, ನನಗೆ ಗೊತ್ತು ನಿನ್ನ ಬುದ್ಧಿ ನೋಡಿಲ್ಲ ನಾನು ಅವತ್ತಿಂದನೂ ನೋಡ್ತೇವೆ. ಏನು ಅನ್ನ ಬೆಂದಿದ ಅಂತ ಒಂದು ಅಗ್ಲು ಮುಟ್ಟು ನೋಡು ಸಾಕು ಕಣವ, ಅನ್ನೇನ ಮುಟ್ಟು ನೋಡ್ಬೇಕಾ? ನಿನ್ನ ಗುಣ ಎಂಥದಂತ ಗೊತ್ತು. ಅವಳಂಗೆ ಕಲ್ತ್ಕೊಬೇಡ ನೀನು, ಅಚ್ಚುಕಟ್ಟಾಗಿ ಬಾಯಾಟ ಮಾಡ್ಕೊಂಡು ನಿಮ್ಮ ಮಾವನ ಹೆಸರು ಉಳಿಸ್ಕೊಂಡು. ಅವಳಂತೂ ಉಳ್ಸೋಕ್ಕಾಗ್ಲಿಲ್ಲ ಅವಳು, ಅವ್ರ ಮಾವನ ಹೆಸರು ಅವಳು ಉಳ್ಸೋಕ್ಕಾಗ್ಲಿಲ್ಲ, ನೀನಾರು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಮಗಳೇ. ಇಷ್ಟು ಮಾತ್ರ ಹೇಳ್ಬೋದು ನಾನು, ಇನ್ನೇನು ಹೇಳೋಕ್ಕಾಗಿಲ್ಲ ನಾನು. ಸರಿ ಕಣತೆ ಆಯಿತು, ನೀವು ಹೆಂಗೆ ಹೇಳ್ತೀರ ಕೇಳ್ಕೊಂಡಿರ್ತೀನಿ. ಸರಿ ಬಲೆ ಮಗ, ಬೋ ಬಾ.